ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಪ್ರೆಸ್ ಮಾಡಿದ್ರೆ ಮಾತ್ರ ಆ, ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ. ತಾವೆಲ್ಲರೂ ಆ ಒಂದು ವರದಿಯನ್ನು ನೋಡ್ಬೋದು ಮತ್ತು ತಿಳಿದುಕೊಳ್ಳಬೋದು. ಬಂಧುಗಳೇ, ಈಗಾಗಲೇ ರಾಜ್ಯಾದ್ಯಂತ ವಿಶೇಷ ಚೇತನರಿಗೆ ಸುಬಲ ಸುಲಭ ಆ, ಲಭ್ಯತಾ ಅರಿವು ಜಾಥಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಪ್ರಯುಕ್ತ ರಾಜ್ಯಾದ್ಯಂತ ಪ್ರತಿ ತಾಲೂಕು, ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಎಸ್ ಟು ಎಕ್ಸಸ್ ಅಂತಕ್ಕಂಥ ಏನು ಆ್ಯಪ್ ಇದೆ, ಆ್ಯಪ್ ಮೂಲಕ ಸುಗಮ್ಯ ಯಾತ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ವರದಿಗಳನ್ನು ಈಗಾಗಲೇ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ಅದೇ ಥರ ಇವತ್ತೊಂದು ಜಿಲ್ಲೆಯ ಆ, ಒಂದು ಕಾರ್ಯಕ್ರಮ, ಅಂದರೆ ಇದೇ ಸುಗಮ್ಯ ಯಾತ್ರಾ ಕಾರ್ಯಕ್ರಮವನ್ನು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿಯು ಕೊಪ್ಪಳ ಜಿಲ್ಲೆಯ ಆ, ಜಿಲ್ಲಾಧಿಕಾರಿಗಳ ಜಿಲ್ಲೆಯಲ್ಲಿ ನಡೆದಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ವ- ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ವಿಶ್ವ ಸುಲಭ ಲಭ್ಯತಾ ಅರಿವು ಜಾಥಾ ಕಾರ್ಯಕ್ರಮ ಕೊಪ್ಪಳ ನಗರದ ನಿರಾಶ್ರಿತ ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹದಲ್ಲಿ ಕರ್ನಾಟಕ ಸರ್ಕಾರ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಕೊಪ್ಪಳ ನಿರಾಶ್ರಿತ ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹ ಕೊಪ್ಪಳ ಸಹಯೋಗದಲ್ಲಿ ಭಾರತ ಸುಗಮ್ಯ ಯಾತ್ರಾ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಅಂಗವಾಗಿ ವಿಶ್ವ ಸುಲಭ ಲಭ್ಯತೆ ಅರಿವು ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆ, ಮತ್ತು ಈ ಒಂದು ಅನುಪಾಲನಾ ಗೃಹದ ವಿಕಲಚೇತನ ಸ್ನೇಹಿ ವಾತಾವರಣದ ಕುರಿತು ಎಸ್ ಟು ಎಕ್ಸಸ್ ಆ್ಯಪ್ ಮೂಲಕ ಅಡಿ ವಿಕಲಚೇತನರ ವಾತಾವರಣ ಅಡೆತಡೆ ಕುರಿತು ಅನುಪಾಲನಾ ಗೃಹದ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಿ ಜಾಗೃತಿ ಮೂ- ಮೂಡಿಸಲಾಯಿತು. ಆ ಮಾಹಿತಿ ನೀಡಿ ಆ, ಈ ಒಂದು ಆ್ಯಪ್ ಬಳಸುವಂಥ ವಿಷಯವನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಳ್ಳಲಾಯಿತು. ಸಾಂಕೇತಿಕವಾಗಿ ಆಚರಣೆ ಮಾಡಲಾಯಿತು. ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧಿಕಾರಿಗಳಾದಂಥ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಶ್ರೀ ವೆಂಕಟೇಶ್ ದೇಶಪಾಂಡೆ ಅವರು ವಿಶ್ವ ಸುಲಭ ಲಭ್ಯತೆ ಕುರಿತು ವಿಚಾರ ತಿಳಿಸಿದರು. ಈ ಸಂದರ್ಭದಲ್ಲಿ ಅನುಪಾಲನಾ ಗೃಹ ಮೇಲ್ವಿಚಾರಕರಾದಂಥ ವೀರೇಶ್ ಹಾಲುಗುಂಡಿ ಹಾಗೂ ಸಿಬ್ಬಂದಿಗಳಾದಂಥ ಶ್ರೀ ಚಂದಪ್ಪ ನಾಯಕ್, ಸುಮಂಗಲ, ಮೊಹಮ್ಮದ್ ಕೈಫ್, ಶ್ವೇತಾ ಕೆ, ವಿಜಯಲಕ್ಷ್ಮಿ, ಶಿವಲಿಂಗಮ್ಮ, ಚಾಂದಿನಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು. ಇದೇ ಥರ ರಾಜ್ಯಾದ್ಯಂತ ವಿಶೇಷ ಚೇತನರ ಸುಗಮ್ಯ ಯಾತ್ರಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಪ್ರಸಾರ ಮಾಡ್ತಾ ಇದ್ದೀವಿ. ಇದೇ ರೀತಿ ಯಾವುದೇ ಒಂದು ಜಿಲ್ಲೆಯಲ್ಲಿ ಯಾವುದೇ ಜಿಲ್ಲಾ ಮಟ್ಟದ ಈ ಒಂದು ಸುಗಮ್ಯ ಯಾತ್ರಾ ಕಾರ್ಯಕ್ರಮಗಳನ್ನು ನಡೀತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಕೊನೆಯಲ್ಲಿ ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಆ ವಾಟ್ಸಪ್ ನಂಬರಿಗೆ ತಮ್ಮ ಕಾರ್ಯಕ್ರಮದ ವರದಿಯನ್ನು ಮತ್ತು ಕಳಿಸಿದವರ ಮಾಹಿತಿಯನ್ನು ಕಳಿಸಿದ ವಾಟ್ಸಪ್ ಕಳಿಸಿದರೆ ಆ ಒಂದು ವರದಿಯನ್ನು ಪ್ರಸಾರ ಮಾಡುವ ಮೂಲಕ ಮತ್ತು ಈ ವರದಿ ಇಡೀ ನಾಡಿನಾದ್ಯಂತ ಎಲ್ಲರ ಒಬ್ಬರಿಗಿಂದ ಒಬ್ಬರಿಗೆ ಅಂಗವಿಕಲರಿಗೆ ಶೇರ್ ಮಾಡುವ ಮೂಲಕ ಈ ಒಂದು ಎಕ್ಸಸ್ ಎಕ್ಸಸ್ ಅಂತೇನಿದೆ, ಸುಲಭ ಲಭ್ಯತಾ, ಸ್ನೇಹಿ ವಾತಾವರಣ, ವಿಶೇಷ ಚೇತನ ಸ್ನೇಹಿ ವಾತಾವರಣ, ಅಡೆತಡೆ ರಹಿತ ವಾತಾವರಣ, ಅದ್ರ ಬಗ್ಗೆ ಮಾಹಿತಿಯನ್ನು ಅಪ್ಲೋಡ್ ಮಾಡುವುದು ಮತ್ತು ಲಾಗಿನ್ ಆಗುವುದ್ರ ಬಗ್ಗೆ ಏನು ತಿಳುವಳಿಕೆ ಕೊಡ್ತಾ ಇದ್ದಾರೆ. ಆ ಒಂದು ಆ್ಯಪ್ ಬಳಸಿ ತಾವೆಲ್ಲರೂ ಆ್ಯಪ್ ಮೂಲಕ ಎಲ್ಲಿ ನಮಗೆ ಅಡೆತಡೆ ವಾತಾವರಣ ಅಂದರೆ ಅಡೆತಡೆ ಇರ್ತದೆ, ವಿಶೇಷ ಚೇತನರಿಗೆ ಅಡೆತಡೆ ಕಂಡು ಬಂದಲ್ಲಿ ಆ ಒಂದು ಜಾಗದ ಫೋಟೋ ಹೊಡೆದು ಅದರ ಬಗ್ಗೆ ಆ ಒಂದು ಆ್ಯಪ್ನಲ್ಲಿ ಲಾಗಿನ್ ಆಗಿ ಅಪ್ಲೋಡ್ ಮಾಡಿದರೆ ಅದರ ಸಮೀಕ್ಷೆ ಮಾಡಿದ ಹಾಗೆ ಆಗುತ್ತದೆ. ಅದರ ಸಮೀಕ್ಷೆ ಮಾಹಿತಿ ಸಿದ್ಧಪಡಿಸಿದ ಹಾಗೆ ಆಗ್ತದೆ. ದಯವಿಟ್ಟು ರಾಜ್ಯದ ಅಂದರೆ ಆಯಾ ಜಿಲ್ಲೆಯ ಆಯಾ ತಾಲೂಕಿನ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಜೊತೆಗೆ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಉಸ್ತುವಾರಿ ಮಾಡಿ ಪ್ರತಿಯೊಂದು ತಾಲೂಕಿನ ಸಮೀಕ್ಷೆ ಈ ಒಂದು ಸಮೀಕ್ಷೆಯನ್ನು ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸಿದಲ್ಲಿ ಎಲ್ಲಿ ಸಮಸ್ಯೆಗಳಿವೆ ಅನ್ನೋದನ್ನು ಸರ್ಕಾರ ಗಮನಕ್ಕೆ ತಂದಾಗ ಮುಂದಿನ ದಿನ ಸರ್ಕಾರ ಒಂದು ತೀರ್ಮಾನ ತಗೊಂಡು ವಿಶೇಷ ಚೇತನರಿಗೆ ಒಂದು ಅಡೆತಡೆ ರಹಿತ ವಾತಾವರಣ ಅಥವಾ ಸ್ನೇಹಿ ವಾತಾವರಣ ಮತ್ತು ಸುಗಮ್ಯ ಯಾತ್ರಾ ಅಂದರೆ ಸುಗಮ್ಯ ಸ ಒಂದು ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗೋಕ್ಕೆ ಇದು ಸಹಕಾರಿಯಾಗ್ತದೆ. ದಯವಿಟ್ಟು ತಾವೆಲ್ಲ ವಿಶೇಷ ಚೇತನರ ಕಾರ್ಯಕರ್ತರು ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು, ತಾಲೂಕಾ ಎಮ್ ಆರ್ ಡಬ್ಲ್ಯೂಗಳು, we are ಡಬ್ಲ್ಯೂಗಳು, you are ಡಬ್ಲ್ಯೂಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಹೆಚ್ಚೆಚ್ಚು ಪ್ರಚಾರ ಕೊಟ್ಟು ಅಧಿಕಾರಿಗಳ ಗಮನಕ್ಕೆ ತಗೊಂಬರ್ರಿ. ಮತ್ತು ಸಾರ್ವಜನಿಕರು ಅಂದರೆ ವಿಶೇಷ ಚೇತನ ಮುಖಂಡರು ಸಹಿತ ಈ ಒಂದು ಆ್ಯಪ್ ಬಳಸಿ ಈ we are ಡಬ್ಲ್ಯೂಗಳು, ಎಮ್ ಆರ್ ಡಬ್ಲ್ಯೂಗಳು, you are ಡಬ್ಲ್ಯೂಗಳು ಗಮನಕ್ಕೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಯಾರಾದರೂ ವಿಕ ವಿಶೇಷ ಚೇತನ ಮುಖಂಡರು, ಸಂಘಟನೆ ಸಂಘಟಕರು ಮತ್ತು ಸಂಘ ಸಂಸ್ಥೆಯರು ಇವರೆಲ್ಲರೂ ಕೂಡಿ ಕೈ ಜೋಡಿಸಿ ಈ ಒಂದು ಆ್ಯಪ್ ಮೂಲಕ ಸಮೀಕ್ಷೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದಲ್ಲಿ ಆ ಸಮೀಕ್ಷೆಯ ಆಧಾರದ ಮೇಲೆ ಮುಂದಿನ ದಿನ ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಯಾವ ಥರ ಅಂಗವಿಕಲರಿಗೆ ಸ್ನೇಹಿ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ಳು ತಗೊಳ್ಳಲು ಸಹಕಾರಿಯಾಗ್ತದೆ. ದಯವಿಟ್ಟು ತಾವೆಲ್ಲರೂ ಈ ಒಂದು ಆ್ಯಪ್ ಬಳಸಿ ಮತ್ತು ಸುಗಮ್ಯ ಯಾತ್ರಾ ಈ ಒಂದು ಕಾರ್ಯಕ್ರಮಗಳಿಗೆ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಕೊಪ್ಪಳ ಜಿಲ್ಲೆಯವರು ನಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.